ನಿಮ್ಮ ನೆಚ್ಚಿನ ನಾಯಕ ನಟ, ನಮ್ಮ ಚಿತ್ರರಂಗದ ಬಹುದೊಡ್ಡ ನಟರಾದಂಥ ದರ್ಶನ್ ಅವರಿಗೆ, ನಿಮ್ಮ ಆಪ್ತರು ಕೂಡ, ನನ್ನ ಹತ್ರ ದರ್ಶನ್ ಸರ್ ನಾನು ಅಯೋಗ್ಯ ಸಿನಿಮಾದ ಸೀಕ್ವೆಲ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಅವರೆಷ್ಟು ಖುಷಿಪಟ್ಟರು, ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ?
ಇಲ್ಲ, ಖಂಡಿತ ನಾನು ತಿಳಿಸಿಟ್ಟೆ ಬಂದಿದ್ದೀನಿ. ಮಾಡ್ತಾಯಿದ್ದೀನಿ ಅಂದಾಗ ಎಲ್ಲ ಮಾಡು ಮಗನೇ, ಖಂಡಿತ ಒಳ್ಳೇದಾಗುತ್ತೆ, ನಿಲ್ಬೇಡಿ, ಯಾರೂ ಅಷ್ಟೇ, ಯಾರೂ ಕೂರಬೇಡಿ, ಕೆಲಸ ಮಾಡಿ ಅಂತಲೇ ಅವ್ರು ಬ್ಲೆಸ್ ಮಾಡಿದ್ರು. ನಾವೇನೇ ಒಂದು ಕೆಲಸ ಮಾಡಿದ್ರು ಅವ್ರಿಗೊಂದ್ಸಲ ತಿಳಿಸ್ತೀನಿ. ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿ ಪರ್ಸ್ನಲಾಗಿ ಒಂದು 2 ನಿಮಿಷಗಳು ಕೂತಿ ಒಂದು ಬ್ಲೆಸ್ಸಿಂಗ್ಸ್ ತೊಗೊಂಡು ಬಂದಿದ್ದೀನಿ. ಅವ್ರ ಸಪೋರ್ಟ್ ಹಿಂದೆನೂ ಇತ್ತು, ಮುಂದೆನೂ ಇತ್ತು, ಮುಂದೆನೂ ಇರುತ್ತೆ ನನಗೆ. ಅದನ್ನು ದರ್ಶನ್ ಸರ್ದು ಒಂದು ಒಳ್ಳೆ ಬ್ಲೆಸ್ ಮಾಡಿದ್ದಾರೆ. ಹೋಗು, ನಾವು ನಿನ್ನ ಹಾರ್ಡ್ ವರ್ಕೇ ನಿನ್ನ ಕಾಪಾಡುತ್ತೆ ಅಂತ ಒಂದು ಮಾತು ಹೇಳಿದರು ಅವರು. ಹೋಗಿ ನಿನ್ನ ಹಾರ್ಡ್ ವರ್ಕೇ ನಿನ್ನ ಕಾಪಾಡುತ್ತೆ, ಒಂದು ಹುಚ್ಚುನ್ ಥರ ಕೆಲಸ ಮಾಡೋದು ಏನು ಹಿಂದೆನೂ ಇತ್ತು, ಅದನ್ನು ಬಿಟ್ಕೊಡ್ಬೇಡ, ಯಾವಾಗ ಗ್ಯಾಪ್ ಆಗಿದೆ ಅದೆಲ್ಲ ನಿನಗೊಂದು ಪಾಠ ಕಲಿಸಿದೆಯಲ್ಲ, ಅದೇ ನಿನ್ನ ಕರ್ಕೊಂಡು ಹೋಗುತ್ತೆ ಅಂದರು. ಸೊ ಹೋಗ್ತಾಯಿದ್ದೀನಿ. ಬ್ಲೆಸ್ಸಿಂಗ್ಸು ನಮ್ಮ ಡಿ ಬಾಸ್ ಖಂಡಿತ ಖಂಡಿತ ಯಾವಾಗಲೂ ಸದಾ ನಮ್ಮ ಜೊತೆ ಇರುತ್ತೆ.
Whatever it is, go with the flow ಅಂತ ಹೇಳ್ತೀವಲ್ಲ ಆ ಥರ. ಸೊ ಏನಾದರೂ ಆಗಲಿ ಮುಂದಕ್ಕೆ ಸಾಗಲೇಬೇಕು, ಹಳೆದನ್ನೆಲ್ಲ ಮರೆತು. ಆ ನಿಟ್ಟಿನಲ್ಲಿ ಅಯೋಗ್ಯ 2 ಸಿನಿಮಾ ನಿಮ್ಮ ಕರಿಯರ್ಗೆ ಎಷ್ಟು ಇಂಪಾರ್ಟೆನ್ಸ್ ಅನಿಸುತ್ತೆ? ಟೆಕ್ನಿಷಿಯನ್ಸ್ ವಿಚಾರದಲ್ಲಿ ಏನಾದರೂ ಬದಲಾವಣೆ ಇರುತ್ತಾ ಅಥವಾ ಅವರೇ ಎಲ್ಲರೂ ಮುಂದುವರಿತಾರ ಹೇಗೆ ಅಂತ?
ಕ್ಯಾಮ್ರಾಮ್ಯಾನ್ ಚೇಂಜ್ ಆಗಿದ್ದಾರೆ. ಶಾಕಾಹಾರಿ ಅಂತ ಒಂದು ಸಿನಿಮಾ ಮಾಡಿದಂಥ ವಿಶ್ವಜಿತ್ ರಾವ್ರವರು ಈ ಸಿನಿಮಾ ಕ್ಯಾಮ್ರಾಮ್ಯಾನ್. ಆ ಕ್ಯಾಮ್ರಾಮ್ಯಾನ್ ಬೇರೆ ಕಡೆ ಬೇರೆ ಅಂತ ಇಲ್ಲಿ ಮಿಸ್ ಆದರು. ಅರ್ಜುನ್ ಜನ್ಯ ಅವರೇ ನನಗೆ ಅಗೈನ್ ಮ್ಯೂಸಿಕ್ ಮಾಡ್ತಾಯಿದ್ದಾರೆ. ಕ್ಯಾಮ್ರಾಮ್ಯಾನ್ ಬಂದು ವಿಶ್ವಜಿತ್ ರಾವ್ ಅವರು, ಎಡಿಟರ್ ಕಮ್ ನನ್ನ ಜೊತೆ ಸ್ಕ್ರೀನ್ ಪ್ಲೇಲಿ ಕೂತ್ಕೊಂಡಂಥ ಸುರೇಶ್ ಆರ್ಮುಗಮ್ ನಮ್ಮ ಜೊತೆ ಇರ್ತಾರೆ. ಅಗೇನ್ ಅಯೋಗ್ಯ ಟೀಮೇ, ಅಗೇನ್ ಅದೇ ಫೈಟ್ ಅರ್ಜುನ್ ಅವರು, ಎಲ್ಲರೂ ಅವರೇ, ಡ್ಯಾನ್ಸ್ ಮಾಸ್ಟರ್ ಮೋಹನ್ ಅವರು ಆ್ಯಂಡ್ ಸಂತೋಷ್ ಅವರು, ಎಲ್ಲರೂ ಕಮ್ ಬ್ಯಾಕ್ ಆಗಿದ್ದಾರೆ. ಎಲ್ಲರೂ ಇವಾಗ ಕೆಲಸ ಕೊಡೋದೇ ಅವ್ರಿಗೊಂದು ಖುಷಿ ಆಗ್ತಾಯಿದೆ. ಸಾಂಗ್ ಕೇಳಿದ್ರು ಖುಷಿ ಆಗಿದ್ದಾರೆ, ವರ್ಕ್ ಮಾಡ್ತಾಯಿದ್ದಾರೆ. 11th ಎಲ್ಲೂ ಸ್ಟಾಪ್ ಆಗಲ್ಲ, ಕಂಟಿನ್ಯೂಸ್ ಆಗಿ ಸಿನಿಮಾ ಮಾರ್ಚ್ ಎಂಡ್ ತನಕ ನಾವು ಮುಗಿಸ್ತಾ ಇದ್ದೀನಿ. ಒಂದು ಏನು ವರಮಹಾಲಕ್ಷ್ಮಿ ಅಕ್ಕಪಕ್ಕ ಬರಬೇಕು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿದ್ದೀನಿ. ಎಲ್ಲ ದೈವ ನಿರ್ಣಯ ಅದೆಲ್ಲ.
ಸಿನಿಮಾ ಯಾವಾಗ ಸೆಟ್ಟೇರುತ್ತೆ ಅಂತ ನಾವು ಒಂದಷ್ಟು ರಿಸರ್ಚ್ ಮಾಡಿದಾಗ ಇದೇ ಡಿಸೆಂಬರ್ 11ಗೆ ಸಿನಿಮಾ ಅಫಿಷಿಯಲಿ ಮುಹೂರ್ತ ಆಗ್ತಿದೆ ಅಂತ ಕೇಳ್ಪಟ್ವಿ.
ಡಿಸೆಂಬರ್ 11ಕ್ಕೆ ಸಿನಿಮಾ ಸ್ಟಾರ್ಟ್ ಮಾಡಿ ಆಗಸ್ಟ್ 15ನೇ ತಾರೀಕು ಇಂಡಿಪೆಂಡೆನ್ಸ್ ಡೇ ದಿನ 2025ಕ್ಕೆ ರಿಲೀಸ್ ಮಾಡಬೇಕು ಅಂತ ಒಂದು ನೀಟ್ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಆ ಟಾರ್ಗೆಟಲ್ಲಿ ಆಗಸ್ಟ್ 17ನೇ ತಾರೀಕು 2018, ಆಗಸ್ಟ್ 17 2018ರಲ್ಲಿ ಅಯೋಗ್ಯ ಬಂದಿತ್ತು ಪಾರ್ಟ್ 1. ಆಗಸ್ಟ್ 15 ಫ್ರೈಡೇ ಅಗೇನ್ ಕೂಡ ಬಂದಿದೆ. 2025ನೇ ತಾರೀಕು ಅಯೋಗ್ಯ 2 ಬರುತ್ತೆ. ಅದಕ್ಕೆ ಬೇಕಾದಂಥ ಈ 9 ತಿಂಗಳಲ್ಲಿ ನನ್ನ ಕೆಲಸಗಳು ಮುಗಿಸಿ ಡಿಸೆಂಬರ್ 11ರಿಂದ ಕಂಟಿನ್ಯೂಸಾಗಿ ಮುಗಿಸಿ ಆ ದಿನಾಂಕಕ್ಕೆ ಬರೋಕ್ಕೆ ಎಲ್ಲ ಪ್ರಯತ್ನಗಳು ನಾನು ನನ್ನ ತಂಡ ಮಾಡ್ತೀವಿ.
ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದಾದರೆ, ಟಿ.ಆರ್. ಚಂದ್ರಶೇಖರ್ ಅವರು ಅಯೋಗ್ಯ ಸಿನಿಮಾನ ಪ್ರೊಡ್ಯೂಸ್ ಮಾಡಿದರು. ಟೈಟ್ಲ್ ಅವರು ಅಷ್ಟು ಈಸಿಯಾಗಿ ಕೊಟ್ಬಿಟ್ರಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮೂಡುತ್ತೆ. ಅಥವಾ ನಾನೇ ಮಾಡ್ತಿದ್ನಲ್ಲ ಮಹೇಶ್ ಅವರೇ ಅಂತ ನಿಮಗೂ ಅವರು ಪ್ರೆಷರ್ ಹಾಕಿರ್ತಾರೆ. ಯಾಕಂದರೆ ಒಳ್ಳೆ ಸಿನಿಮಾಗಳಿಗೆ ಅವರು ಯಾವಾಗಲೂ ಪ್ರೋತ್ಸಾಹ ನೀಡುವಂಥ ಒಬ್ಬ ಪ್ರೊಡ್ಯೂಸರು.
ಇಲ್ಲ, ನನಗೆ ನನ್ನ ಫಸ್ಟ್ ಹೇಳಿದಲ್ಲ, ನಾನು ಟ್ಯಾಲೆಂಟ್ ನೋಡ್ಕೊಡೋರೆ ಫಸ್ಟ್ ನಿರ್ಮಾಪಕರು. ಬಂದಿದ್ದೆಲ್ಲ ನೆಕ್ಸ್ಟು ಸಕ್ಸಸ್ಸು ಟ್ಯಾಲೆಂಟ್ ನೋಡಿ ಎರಡು ಮಿಕ್ಸ್ ಆಗ್ತಾ ಹೋಗುತ್ತೆ. ನಾನು ಹೋಗಿ ಅವ್ರ ಹತ್ರ ಮಾತಾಡಿ ಬ್ಲೆಸ್ ತೊಗೊಂಡು ಬಂದಿದ್ದೀನಿ.
ಹಿಂದೆನೂ ಮಾತಾಡಿದೆ, ನಾನು ಇವತ್ತು ಹೋಗಿ ಅವ್ರ ಹತ್ರ ನಾನು ಬ್ಲೆಸ್ಸಿಂಗ್ನ ತೊಗೊಂಬಂದಿದ್ದೀನಿ, ಎಲ್ಲವೂ ಮಾತಾಡಿದ್ದೀನಿ. ಅವರ ಆಶೀರ್ವಾದನೂ ಖಂಡಿತ ನಮ್ಮ ಜೊತೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ಕಡೆ ಒಂದು ಪ್ರಶ್ನೆ ಕೇಳೋದಾದರೆ, ಇದು ಸಹಜವಾಗಿ kannada ಸಿನಿಪ್ರಿಯರಿಗೂ ಅನಿಸೋವಂಥದ್ದು, ಆ್ಯಸ್ ಅ ಪತ್ರಕರ್ತನಾಗಿ ನನಗೂ ಅನಿಸೋವಂತಕ್ಕಂಥದ್ದು. ಅಂದರೆ ಮಹೇಶ್ ಅವರು 6 ವರ್ಷಗಳಲ್ಲಿ ಎರಡೇ ಸಿನಿಮಾ ಮಾಡಿದ್ದು. ಮನಸ್ಸು ಮಾಡಿದಿದ್ರೆ ನಿಮಗಿರೋ ಟ್ಯಾಲೆಂಟ್ಗೆ ವರ್ಷಕ್ಕೆ ಒಂದೊಂದು ಸಿನಿಮಾ ಅಂದಿದ್ರು 6 ಸಿನಿಮಾ ಮಾಡ್ಬೋದಿತ್ತು. 6 ಬೇಡ, ಅಟ್ಲೀಸ್ಟ್ ಇನ್ನೊಂದು 4 ಸಿನಿಮಾ ಮಾಡ್ಬೋದಿತ್ತು. ಎಲ್ಲೋ ಒಂದು ಕಡೆ ಒಂದಷ್ಟು ಜನನ ನಂಬ್ಕೊಂಡು ಅವ್ರ ಹಿಂದೆ ಹೋಗಿ ಡಿಲೇ ಆಯಿತು, ಹಾಗಾಗಿ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಯಿತು ಅಂತಕ್ಕಂಥದ್ದು ಒಂದು ಮಾತಿದೆ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಅಂತ?
ಇಲ್ಲ, ಹೇಳೋದ್ರಲ್ಲೂ ನಿಜ ಇದೆ, ಬಟ್ ಅಷ್ಟು ಕ್ಲಾರಿಟಿ ಇಲ್ಲ. ಬೇಕಂದರೆ ಯಾಕಂತ ಹೇಳಿದ್ರೆ ನಮ್ಮ ತಾಯಿ ಯಾವಾಗಲೂ ಒಂದು ಮಾತು, ಹತ್ತು ಕಟ್ಟೋ ಬದಲು ಮುತ್ತು ಕಟ್ಟು, ಆರಾಮಾಗಿ ಮಾಡು, ಇರೋದು ನೀನು ನಾನು ಇಬ್ಬರೇ, ಯಾವ ಸಾಲ ಇಲ್ಲ, ಯಾವುದೇನಿಲ್ಲ, ಇನ್ನೇನಿಲ್ಲ, ಆಗ್ತಿರೋ ಲೈಫ್ ಚೆನ್ನಾಗಿ ಸೆಟ್ಲ್ ಆಗಿದೆ. ಸೊ ಏನು ನಾನು ಬಂದಿರೋದೇ ಶುಗರ್ ಫ್ಯಾಕ್ಟ್ರಿಯಲ್ಲೇ ಕೆಲಸ ಮಾಡ್ಬೋದಿತ್ತು ದುಡ್ಡು ಮಾಡಿದರೆ, ಆದರೆ ಕೊಟ್ಟರೆ ಅಭಿರುಚಿ ಇರೋ ಸಿನಿಮಾಗಳೇ ಮಾಡಬೇಕು ಅಂತ. ಸೊ ಅಯೋಗ್ಯ ಮಾಡಿದೆ, ಅದಾದಮೇಲೆ 2 ವರ್ಷಕ್ಕೆ ಮದಗಜ ಮಾಡಿದೆ. 2 ವರ್ಷ ನಿಮಗೆ 2 ಕೋವಿಡ್ ತಿಂತು ನನಗೆ, ಓಕೆನಾ. ನೀವು 6 ವರ್ಷ ಅನ್ಬೇಡಿ, 4 ವರ್ಷ ಅಷ್ಟೇ ನಂಗೆ ಉಳ್ಕೊಂಡಿರೋದು. 2 ವರ್ಷ ನಾನು ಬರೀ ಕೋವಿಡಲ್ಲೇ ಹೋಗಿದ್ದೆ. ನನಗೆ ಅಂತಲ್ಲ, ಎಲ್ಲ ನಿರ್ದೇಶಕರ ನಿರ್ಮಾಪಕರದ್ದು 2 ವರ್ಷ ಕೋವಿಡಲ್ಲಿ ನಾವು ಕಳೆದಿದ್ದೀವಿ. ಅದಾದ ನಂತರ 8804 ಅಭಿ ಸರ್ ಜೊತೆ ಮಾಡಬೇಕಾಯಿತು. ಸೊ ಕಾರಣಾಂತರಗಳಿಂದ ಜಸ್ಟ್ ಪೋಸ್ಟ್ ಮನ್ ಆಗಿದೆ, ಅದೇನು ನಾವು ಸ್ಟಾಪ್ ಮಾಡಿಲ್ಲ. ಕೆಲವು ಪ್ರಿಪ್ರೇಷನ್ಸ್ಗಳು ಅದಕ್ಕೆ ಬೇಕಾದಂಥ ಒಂದು ಅಭಿ ಸರ್ ಆಗಲಿ ನಾನಾಗಲಿ ಮಾಡ್ಕೊಳ್ಳೋದ್ರಿಂದ ಸೊ ಗ್ಯಾಪ್ ಆಯ್ತಾಯ್ತಲ್ಲ. ಸೊ ಅವಾಗ ಗ್ಯಾಪ್ ಏನು ಮಾಡಬೇಕು ಅನ್ನೋ ಟೈಮಲ್ಲಿ ಈಗ ನಾವು ಅಯೋಗ್ಯ ಮಾಡೋಣ, ಅದಕ್ಕೆ ಸಮಯ ಬಂದಾಗ ಖಂಡಿತ ಅದು ಮೂವ್ ಆಗುತ್ತೆ. ಸೊ ನಾನು ಒಂದು ಒಳ್ಳೆಯ ಸಮಯ ಕೊಟ್ಟಿದ್ದೀನಿ. ಅಭಿ ಸರ್ ಅಂತ ನನಗೊಬ್ಬರು ವೆಲ್ ವಿಷರ್ಸ್ ನನಗೆ ಸಿಕ್ಕರು, ರಾಕ್ಲೈನ್ ಸರ್ ಅಂತ ಮತ್ತೆ ನನಗೊಬ್ಬರು ನಿರ್ಮಾಪಕರು ಸಿಕ್ಕರು. ಆ ಜರ್ನಿನೇ ಬೇರೆ ಇತ್ತು, ಯಾವುದೂ ವೇಸ್ಟ್ ಆಗಿಲ್ಲ. ಒಂದಷ್ಟು ಸ್ಕ್ರಿಪ್ಟ್ ಮಾಡಿಕೊಂಡೆ. ಯಾವುದೇ ನಿರ್ದೇಶಕ ಸಕ್ಸಸ್ ಆದ ತಕ್ಷಣ ಅವ್ನ ಕೈಯಲ್ಲಿ ಒಂದೋ ಎರಡೋ ಸ್ಕ್ರಿಪ್ಟ್ ಇರುತ್ತೆ ಅಷ್ಟೇ. ಅದಾದ ನಂತರ ಇನ್ನು ಯಾರ ಮೇಲೂ ಡಿಪೆಂಡ್ ಆಗಬೇಕು ಅವನು. ಯಾರ್ದೋ ಸ್ಕ್ರಿಪ್ಟ್ ತೊಗೊಂಡು ಡೈರೆಕ್ಷನ್ ಮಾಡಿ ಸಕ್ಸಸ್ ಸಿಕ್ಕಿದ್ದು ತುಂಬ ಕಡಿಮೆನೇ ಇದೆ ನಮ್ಮ ಇಂಡಸ್ಟ್ರಿಲಿ. ಈಗ ತರುಣ್ ಸರ್ ಅಂತಾರೆ, ಅವ್ರು ಕಾಟೇರ ಮಾಡೋಕ್ಕೆ ಸಾಧ್ಯ ಅದನ್ನು. ಈಗ ನಾನೇ ಕಾಟೇರ ಇನ್ನೊಬ್ರು ತೊಗೋಬೇಕು, ನಂಗೆ ತುಂಬಾ ಭಯ ಇರುತ್ತೆ, ನಾನು ನನ್ನ ಬ್ಲಡ್ ತೊಗೋಬೇಕು ಅದನ್ನು. ಸೊ ನಾನೇ ಬೇಕು ಅಂತ ನಾನು ಇದನ್ನು ಗ್ಯಾಪ್ ತೊಗೊಂಡೆ. 8804 ಬರೆಯೋದ್ರ ಜೊತೆ ಒಂದಷ್ಟು ಕಮರ್ಷಿಯಲ್ ಕತೆಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಒಂದು 3 ಸಿನಿಮಾಗಳು ಲೈನಪ್ ಮಾಡಿಬಿಟ್ಟಿದ್ದೀನಿ, ಯಾವುದೇ ರೀತಿ ನಿಲ್ಲುವಂಥ ಚಾನ್ಸ್ ಭ್ರಮೆ ಏನಿಲ್ಲ. ಇನ್ನು 3 ಸಿನಿಮಾ ಆದಮೇಲೆ ಮತ್ತೊಂದು ಬ್ರೇಕ್ ತೊಗೋತೀನಿ. ಸೊ ಅದು ಮತ್ತೊಂದಷ್ಟು ಸ್ಕ್ರಿಪ್ಟ್ ಮಾಡ್ಕೊಂಡು ಮುಂದೆ ನನ್ನ ಸಕ್ಸಸ್ ರೇಟ್ ನೋಡಿಕೊಂಡು ನಾನು ಎಷ್ಟು ಇಂಡಸ್ಟ್ರಿಗೆ ಬೇಕು, ನನ್ನನ್ನು ಎಷ್ಟು ಕೇಳ್ತಾ ಅನ್ನೋ ಮೇಲೆ ನಾವು ಮುಂದುವರಿತೀನಿ ಸರ್ ಅಷ್ಟೇ.
ಎಸ್, ಒಳ್ಳೆಯದಾಗಲಿ ನಿಮ್ಮ ಈ ಪ್ರಾಜೆಕ್ಟ್ಗೆ. ಜೊತೆಗೆ ಹಳ್ಳಿ ಸೊಗಡಿನ ಕತೆಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆದಂಥವರು ಅಭಿನಯ ಚಿತ್ರ ನೀನಾಸಂ ಸತೀಶ್ ಅವರು. ಅವ್ರದ್ದು ಲವ್ ಇನ್ ಮಂಡ್ಯ ಸಿನಿಮಾ ಬಂದಾಗ ಅದನ್ನು ಅದು ಮರೆಸೋದಕ್ಕೆ ಮತ್ತೊಂದು ಅಯೋಗ್ಯ ಸಿನಿಮಾ ಬರಬೇಕಾಯ್ತು. ಇವಾಗ ಅದನ್ನು ಮರೆಸೋದಕ್ಕೆ ಅಯೋಗ್ಯ-2 ಬರ್ತಿದೆ ಅನಿಸುತ್ತೆ. ಆ ನಿಟ್ಟಿನಲ್ಲಿ ನೀವು ಬಿಟ್ಟಿರ್ತಕ್ಕಂಥ ವೀಡಿಯೋದಲ್ಲಿ ಒಂದು ಸಣ್ಣದೊಂದು ಡೈಲಾಗ್ ಕೂಡ ಒಂದು ಝಲಕ್ ತೋರಿಸಿದ್ದೀರ, ಅತಿ ಆದರೆ ಹೊರಗೆ ಬರ್ಬಿರ್ತಕ್ಕಲ್ಲ ಅಂತ, ಅದೊಂದು ಹೇಳ್ಬೋದಾ?
ಅತಿಯಾಗಿ ಬಿಟ್ಟರೆ ಬಂದ್ಬಿಡ್ತದೆ ವೈರಾಗ್ಯ, ದಿಮ್ಮ ಕಲೆ ಧೂಳೆಬ್ಬಿಸ್ತಾನೆ ಅಯೋಗ್ಯ.
ಇದಿಷ್ಟೇ, ಇದು ಒಂದು ಪಂಚ್ ಅಷ್ಟೇ. ಇದು ಒಂದು ಸಾಂಗಲ್ಲೂ ಬಳಸಿದ್ದೀನಿ ಆ್ಯಂಡ್ ಪಂಚಾಗೂ ಬಳಸಿದ್ದೀನಿ.
ಎಷ್ಟು ಲ್ಯಾಂಗ್ವೇಜಲ್ಲಿ ಬರ್ತಿದೆ? ನಾವೇನೋ ಒಂದು 3 ಲ್ಯಾಂಗ್ವೇಜನ್ನು ಅದರಲ್ಲಿ ನೋಡಿದ್ವಿ ಆ ವಿಡಿಯೋದಲ್ಲಿ. ಎಷ್ಟು ಲ್ಯಾಂಗ್ವೇಜ್ ಪ್ಲ್ಯಾನ್ ಮಾಡ್ತಿದ್ದೀರಾ ಬೇಸಿಕಲಿ ಅಂತ?
ಅಯೋಗ್ಯ ರಿಲೀಸ್ ಆದಮೇಲೆ 3 ಲ್ಯಾಂಗ್ವೇಜ್ ಆಯ್ತು, ಅದು ಡಬ್ಬಾಗಿ 3 ಲ್ಯಾಂಗ್ವೇಜ್ ಆಯಿತು.
ಓಕೆ,
ಮಾಡೋಕ್ಕೆ ಮುಂಚೆಯೇ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಸಿನಿಮಾ ಬಗ್ಗೆ, ಸೊ ಅಚ್ಚುಕಟ್ಟಾಗಿ 3 ಲ್ಯಾಂಗ್ವೇಜ್ ಮಾಡ್ತಾಯಿದ್ದೀವಿ, Kannada, ತಮಿಳು ಆ್ಯಂಡ್ ತೆಲುಗು.
ಯಾವ್ಯಾವುದು? ಓಕೆ,
ಇದು ನಮ್ಮ ಹಳ್ಳಿ ಸಿನಿಮಾ ಆಗಿದ್ದರಿಂದ ಇದಕ್ಕೆ ಓಕೆ. ಮಲಯಾಳಂ, ಹಿಂದಿಗೆ ಈ ಸಿನಿಮಾ ಆಗಿ ಬರಲ್ಲ. ಸೊ ನಮ್ಮ ಕೈಗೆ ಇಟ್ಕೊಂಥ ಮಾರ್ಕೆಟಲ್ಲಿ ಈ ಸಿನಿಮಾ ಏನು ಕೇಳುತ್ತೆ ಅದನ್ನು ಮಾಡ್ತಾಯಿದ್ದೀವಿ ಅಷ್ಟೇ.
ಅಯೋಗ್ಯ 2 ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ಏನಾದರೂ ಒಂದಷ್ಟು ಅಂಶಗಳು ಇನ್ಸ್ಪಿರೇಷನ್ ಇರುತ್ತೆ. ನನ್ನ ಅಯೋಗ್ಯ 2 ಸಿನಿಮಾ ಮಾಡಿದ್ರೆ ಈ ಒಂದು ಇನ್ಸಿಡೆಂಟ್ಗಳನ್ನ ನಾನು ಅಲ್ಲಿ ಬಳಸ್ಬೋದಿತ್ತಪ್ಪ ಅಂತ ನೀವು ಯಾವತ್ತಾದರೂ ಅಂದ್ಕೊಂಡಿರ್ತೀರಾ? ರೀಸೆಂಟಾಗಿ ಪಂಚಾಯತಿ ಎಲೆಕ್ಷನ್ಸಿಂದ ಹಿಡಿದು MP ಎಲೆಕ್ಷನ್ಸ್ವರೆಗೂ ಸಾಕಷ್ಟು ಬೆಳವಣಿಗೆಗಳಾಯಿತು. ಆ ಓಡಾಟದಲ್ಲಿ ನಿಮಗೆಲ್ಲೋ ಒಂದು ಕಡೆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅನಿಸಿರುತ್ತೆ. ಆ ಥರದ್ದು ಯಾವುದಾದ್ರೂ ಒಂದಷ್ಟು ಐಡಿಯಾಗಳನ್ನ ಬಳಸ್ತಾ ಇದ್ದೀರಾ ಅಂತ?
ಖಂಡಿತ ಬಳಸ್ತಾ ಇದ್ದೀನಿ. ಈ ಸಲ ಫನ್ಗೆ ಕೊರತೆ ಇಲ್ಲ, double ಮಾಡಿದ್ದೀನಿ.
Okay
ಎಲ್ಲೋದ್ರೂ ನನಗೆ ಯಾವ ಸಿನಿಮಾಗಳು ಅವ್ರು ಹೇಳ್ತಿರ್ಲಿಲ್ಲ, ಹೇಳ್ತಾ ಇದ್ದೆ ಉತ್ತಮ ಬೀಜಗಳು, ಉತ್ತಮ ಗೊಬ್ಬರಗಳು, ಈ ಕೆಲವೊಂದು ಈ ಗುಡ್ಡೆ ಮಾಂಸ ಅನ್ನೋ ಪದಗಳೇ ಎಲ್ಲರೂ ರಿಮೈಂಡ್ಗಳು ಕೊಡ್ತಾಯಿದ್ರು.
okay
so ಫನ್ಗೆ ತುಂಬ ಯೂನಿಕ್ ಐಡಿಯಾಗಳಿದೆ, ಅದು ಹೇಳೋದ್ರಿಂದ ಅದು ನೋಡಿದ್ರೆ ಚೆನ್ನಾಗಿರುತ್ತೆ.
okay
Mandya ಜಿಲ್ಲೆಯಲ್ಲಿ ನಡೆದಂಥ ಒಂದು ಘಟನೆ ಹೈವೇ ಆದಮೇಲೆ ಅದನ್ನು ತೊಗೊಂಡಿದ್ದೀನಿ, ಇಲ್ಲಿ ಆ ಒಂದು ವಿಷಯ ಇಟ್ಕೊಂಡಿದ್ದೀನಿ, ಏನು ನಡೀತಾ ಇದೆ ಅನ್ನೋದನ್ನ.
okay
ಒಂದು ಸೋಷಿಯಲ್ ಅವೇರ್ನೆಸ್ ಅಂತೂ ಖಂಡಿತ ಇದೆ. ಒಬ್ಬ ಪಂಚಾಯತಿ ಸದಸ್ಯನಿಂದ ಏನೆಲ್ಲ ಮಾಡ್ಬೋದು, ಒಂದು ಬಾತ್ರೂಮ್ ಕಟ್ಸೋ ಲೆವೆಲ್ಗೂ ಅವ್ನು ಇರ್ತಾನೆ ಅಂದರೆ ಬಾತ್ರೂಮ್ ಕಟ್ಸೋದ ನಂತರ ಅವ್ನು ಏನು ಮಾಡ್ಬೋದು, ಪಂಚಾಯತ್ ಸದಸ್ಯ ಆದಮೇಲೆ ಏನು ಮಾಡ್ಬೋದು, ಅವ್ನ ಕೆಪಬಿಲಿಟಿ ಎಷ್ಟಿರುತ್ತೆ. ಒಂದು ವಿಲೇಜ್ ಉದ್ಧಾರ ಆದರೆ, ಒಂದು ಹಳ್ಳಿ ಉದ್ಧಾರ ಆದ್ರೇ ಒಂದು ದೇಶ ಉದ್ಧಾರ ಆಗೋದು ಅಂತಲೇ ದೊಡ್ಡವರು ಹೇಳ್ಬಿಟ್ಟಿದ್ದಾರೆ. ಸೊ ಅಂಥಲ್ಲಿ ಒಬ್ಬ ಪಂಚಾಯತಿ ಸದಸ್ಯನ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅದನ್ನು ಜನಕ್ಕೆ ಒಂದು ಫನ್ನಾಗಿ ಹೇಳ್ಕೊಂಡು ಹೋಗ್ತೀನಿ. ಇದನ್ನು ಒಂದು ಟ್ರಾವೆಲೇ ಒಂದು ಫನ್ನಾಗಿರುತ್ತೆ. ಒಬ್ಬ ಅಯೋಗ್ಯನಿಗೆ ಈಗ ಏನು ಯೋಗ್ಯ ಆಗಿಬಿಟ್ಟಿರಲ್ಲ ಅವನು, ಅಯೋಗ್ಯನೇ ಅಗೇನ್ ಪಂಚಾಯತ್ ಸದಸ್ಯ ಆದ್ರೂ ಅಯೋಗ್ಯನೇ ಆಗಿರ್ತಾನೆ ಆ ಊರಿಗೆ, ಬಟ್ ಅವ್ನು ಮಾಡುವಂಥ ಕೆಲಸಗಳು ಯೋಗ್ಯವಾಗಿರ್ತವೆ ಅನ್ನೋ ಒಂದು ಉದ್ದೇಶ ಐತೆ. ಒಂದೆರಡು ಪ್ರಮುಖ ಪಾತ್ರಗಳು, ಹೊಸ ಪಾತ್ರಗಳು, ಎಗೇನ್ ಕ್ಲೈಮ್ಯಾಕ್ಸ್ ಹಿರಿಯ ನಟರುಗಳು, ಇಂಡಸ್ಟ್ರಿಯ ಸ್ಟಾರ್ ನಟರುಗಳು ಈ ಸಿನಿಮಾಗೆ Climax ಟೈಮಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಆಗಿ ಎಂಟ್ರಿ ಕೊಟ್ಟು ಮತ್ತೊಂದು ಲೀಡಾಗಿ ಬೇರೆ ಮತ್ತೊಂದು ಲೀಡ್ ಕೊಡ್ತಾರೆ ಅವರು ಬೇರೆ ಸಿನಿಮಾಗೆ, ಬೇರೆ ಒಂದು ಸೀಕ್ವೆಲ್ಗೆ ಇದು ಲೀಡ್ ಆಗುತ್ತೆ ಸಿನಿಮಾ.
okay special appearance. Oh, lovely lovely. ಭಾಳ ಒಳ್ಳೆಯದಾಗಲಿ, ಜಾಸ್ತಿ ಒಳ್ಳೆಯದಾಗಲಿ. ನಿಮ್ಮ ಕಾಯುವಿಕೆಯಲ್ಲಿ ಒಂದು ದೊಡ್ಡ ಅರ್ಥ ಇದೆ. ಸೊ ಅಯೋಗ್ಯ 2 ಸಿನಿಮಾ ಅಯೋಗ್ಯ ಸಿನಿಮಾಗಿಂತ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಲಿ ಅಂತ ನಾವು ಆಶಿಸ್ತೀವಿ. ಬೆಸ್ಟ್ ವಿಶಸ್ ಮಹೇಶ್ ಅವರೇ.
Thank you.
Thank you.
ಪ್ರಯತ್ನ ನಂದು, ಫಲ ನಮ್ಮದು, ಫಲ ಜನಗಳದು ಅಂತ ಬಯಸಿರೋ ನಾನು. ಅವರ ಆಶೀರ್ವಾದ ನನ್ನ ಅಯೋಗ್ಯ 2 ಸಿನಿಮಾ ಮೇಲೆ ಸದಾಕಾಲ ಇರಲಿ. ಹಾಗೆ ನನ್ನ ಫೇವ್ರೇಟ್ ಚಾನಲ್ ಇತ್ತೀಚೆಗೆ ನಾನು ನೋಡ್ತಾ ಇರೋಂಥ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು guarantee news, ಒಂದು ಕ್ವಾಲಿಟಿಲಾಗಲಿ, ಒಂದು ನ್ಯೂಸ್ ಕೊಡೋದಾಗಲಿ, ಆ ಸೋಷಿಯಲ್ ಮೀಡಿಯಾ ಟಕ್ ಅಂತ ಸಿಗುತ್ತೆ. ಆ ವಿಷಯ ಅಷ್ಟೇ ನೈಜವಾಗಿರುತ್ತೆ. ಈ ಬೆಳವಣಿಗೆ ನೋಡಿದ್ರೆ ಖುಷಿ ಆಗುತ್ತೆ. ಆದಷ್ಟು ಬೇಗ ಇದೊಂದು ದೊಡ್ಡ ಸ್ಯಾಟಲೈಟ್ ಚಾನಲ್ ಆಗಲಿ, ನಂಬರ್ 1 ಸ್ಥಾನಕ್ಕೆ ಇರಲಿ ಅಂತ ನಾನೊಬ್ಬ ನಿರ್ದೇಶಕನಾಗಿ ಹಾಗೆ kannada ಚಿತ್ರರಂಗಕ್ಕೆ ಇದೇ ರೀತಿ ಸಪೋರ್ಟಿವ್ ಆಗಿರಲಿ ಅಂತ ಕೇಳ್ಕೊತೀನಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.